ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು Sumangala Bhat. ಈ ವಿಡಿಯೋದಲ್ಲಿ 4 ಕಿಚನ್ ಟಿಪ್ಸ್ ತಂದಿದ್ದೀನಿ. ಇದು ನಿಮಗೆ ತುಂಬಾ ಉಪಯೋಗವಾಗುತ್ತೆ, ಆದ್ದರಿಂದ ಕಡೆಯ ತನಕ ವಿಡಿಯೋ ನೋಡಿ. ಫ್ರೆಂಡ್ಸ್, Please SUBSCRIBE ಮಾಡಿಕೊಳ್ಳೋದರು SUBSCRIBE ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ವಿಡಿಯೋಗಳ ನೋಟಿಫಿಕೇಷನ್ ನಾನು ಹಾಕಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಬರುತ್ತೆ. ರೆಸಿಪಿಗಳಾದರೆ ನೀವು ಆಸಕ್ತಿ ಇದ್ದರೆ ಅದನ್ನು ಕಲೀಲಿಕ್ಕೆ ಆಗುತ್ತೆ, ವಿಡಿಯೋಗಳ ಮಾಹಿತಿ ಮಿಸ್ ಆಗೋದಿಲ್ಲ. ಫಸ್ಟ್ ಟಿಪ್, ನೀವು ಮಾರ್ಕೆಟಿಂದ ಕರಿಬೇವು ಸೊಪ್ಪನ್ನು ತಂದಿರ್ತೀರ, ಆದರೆ ಅದು 2-3 ದಿವಸದಲ್ಲೇ ಅದು ಒಣಗೋಗುತ್ತೆ. ಈ ರೀತಿ ಒಣಗದೆ ಹಸಿರು ಹಸಿರಾಗಿ 1 ತಿಂಗಳು ಅಥವಾ 1.5 ತಿಂಗಳು ತನಕ ಹೇಗೆ ಇಡೋದು ಅನ್ನೋದನ್ನು ತೋರಿಸ್ತೀನಿ. ಮೊದಲು ಈ ಸೊಪ್ಪನ್ನೆಲ್ಲ ಕ್ಲೀನಾಗಿ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನೋಡಿ, ಈ ರೀತಿ ತೊಳ್ಕೊಳ್ರಿ. ತೊಳೆದಾದ್ಮೇಲೆ ಇದು ನೀರೆಲ್ಲ ಇಳಿಯೋ ಹಾಗೆ ಒಂದು ಬುಟ್ಟಿಯಲ್ಲಿ ಹಾಕ್ಕೊಳ್ರಿ. ನೀರೆಲ್ಲ ಸೋರಿ ಹೋದ ಮೇಲೆ ಅದರಲ್ಲಿರುವ ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಬಟ್ಟೆ ಮೇಲೆ ಹರಡು ಹಾಕ್ಕೊಳ್ರಿ. ನೆರಳಲ್ಲಿ ಹರಡು ಹಾಕ್ಕೊಳ್ಬೇಕು. ಅದರಲ್ಲಿರುವ ನೀರಿನ ಅಂಶ ಮಾತ್ರ ಒಣಗಿದರೆ ಸಾಕು, ಆದರೆ ಎಲೆ ಒಣಗಬಾರ್ದು. ಈ ರೀತಿ ನೀವು ಒಂದೆರಡು ಗಂಟೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿರುವ ನೀರೆಲ್ಲ ಪಸೆ ಎಲ್ಲ ಹೋಗುತ್ತೆ. ನಿಮ್ಮಲ್ಲಿ ಜಾಸ್ತಿ ಕರಿಬೇವು ಸೊಪ್ಪಿದ್ದರೆ ಅದನ್ನೆಲ್ಲದನ್ನು ನೀವು ಎಲ್ಲ ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಅದನ್ನು ಇದೇ ರೀತಿ ಮಾಡಿಕೊಂಡ್ರೆ 2 ತಿಂಗಳು ಸಹ ನೀವು ಕರಿಬೇವು ಸೊಪ್ಪನ್ನು ತರೋದೇ ಬೇಡ, ಅಷ್ಟು ಫ್ರೆಶ್ ಆಗಿರುತ್ತೆ. ಅದರಲ್ಲಿರುವ ನೀರೆಲ್ಲ ಬೇಗ ಆರಲಿ ಅಂತ ನಾನು ಫ್ಯಾನ್ ಅಡಿಗೆ ಇದನ್ನು ಹರಡು ಹಾಕಿದ್ದೀನಿ. ನೋಡಿ, ಸೊಪ್ಪಲ್ಲಿರುವ ನೀರಿನ ಪಸೆ ಎಲ್ಲ ಹೋಗಿ ಚೆನ್ನಾಗಿ ಇದು ಆರಿದೆ. ಈ ಸೊಪ್ಪನ್ನೆಲ್ಲ ಹಾಕಲಿಕ್ಕೆ ಒಂದು ಏರ್ ಟೈಟ್ ಡಬ್ಬಿನ ತೊಗೊಳ್ಬೇಕು. ನೋಡಿ, ನಾನು ಇಲ್ಲಿ ಅಮೂಲ್ ಐಸ್ ಕ್ರೀಮಿಂದು ಏರ್ ಟೈಟ್ ಡಬ್ಬಿ ಇತ್ತು, ಅದನ್ನು ತೊಗೊಂಡಿದ್ದೀನಿ. ನೀವು ಬೇರೆ ಈ ರೀತಿ ಏರ್ ಟೈಟ್ ಡಬ್ಬಿನೂ ತೊಗೊಳ್ಬೋದು. ನೋಡಿ, ಇದು ಸಹ ಏರ್ ಟೈಟ್ ಡಬ್ಬಿನೇ, ಆದರೆ ಏರ್ ಟೈಟ್ ಡಬ್ಬಿಲೇ ಇದನ್ನು ಹಾಕ್ಕೊಳ್ಬೇಕು. ಎಲ್ಲ ಸೊಪ್ಪನ್ನು ಇದರಲ್ಲಿ ಹಾಕಿ ಮುಚ್ಚಳನ್ನು ಗಟ್ಟಿಯಾಗಿ ಮುಚ್ಕೊಳ್ಬೇಕು. ಈಗ ಇದನ್ನು ಫ್ರಿಜ್ಜಿನಲ್ಲಿ ಇಡಬೇಕು. ಸೊಪ್ಪು ತುಂಬಿದ ಡಬ್ಬಿಯನ್ನು ಈ ರೀತಿ ಫ್ರಿಜ್ಜಿನಲ್ಲಿ ಇಟ್ಕೊಳ್ಳಿ. 2 ತಿಂಗಳ ತನಕ ಈ ಕರಿಬೇವಿನ ಸೊಪ್ಪು ಹಸಿರು ಹಸಿರಾಗಿ ತಾಜಾ ತಾಜಾ ಇರುತ್ತೆ. ನೋಡಿ, ನಾನು ಇಟ್ಟು 25 ದಿವಸ ಆಯಿತು. ನೋಡಿ, ಇನ್ನೂ ಹಸಿರು ಹಸಿರಾಗಿದೆ, ಅರ್ಧ ಖಾಲಿಯಾಗಿದೆ. ಇದು ಇನ್ನೂ ಒಂದು 15-20 ದಿವಸ ಅಂತೂ ಹೀಗೇನೆ ಫ್ರೆಶ್ ಆಗಿ ಪರಿಮಳ ಭರಿತವಾಗಿರುತ್ತೆ. ನೆಕ್ಸ್ಟ್ ಟಿಪ್
ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕೊಟ್ಟೆ ಇರುತ್ತೆ. ಇದ್ರ ಮಧ್ಯದಲ್ಲಿ ಒಂದು ಎಡ್ಜ್ ಇರುತ್ತಲ್ಲ, ನೋಡಿ, ಪ್ಲಾಸ್ಟಿಕ್ ಕೊಟ್ಟೆಯಲ್ಲಿ ಒಂದು ಎಡ್ಜ್ ಇರುತ್ತೆ. ಈ ಎಡ್ಜನ್ನು ಕಟ್ ಮಾಡಬಾರ್ದು, ಮಧ್ಯದಲ್ಲಿ ಇರುತ್ತೆ, ಕೊಟ್ಟೆ ಮಧ್ಯದಲ್ಲಿ ಇರುತ್ತೆ ಇದು. ನೋಡಿ, ಇದನ್ನ ಕಟ್ ಮಾಡಬಾರ್ದು. ನೋಡಿ, ಈ ಎಡ್ಜನ್ನು ಹೀಗೆ ಬಿಟ್ಕೊಳ್ಬೇಕು. ಇಲ್ಲಿ ಮಧ್ಯದಲ್ಲಿ ಇರೋದನ್ನ ಇಲ್ಲಿಗೆ ಕಟ್ ಮಾಡಬೇಕು.
ನೋಡಿ, ಎಡ್ಜ್ ಹಾಗೆ ಇದೆ.
ಎಷ್ಟು ಬಿಗಿಯಾಗಿ ಕಟ್ಟಿದ್ರೂ ಇದು ಹರಿಯೋದಿಲ್ಲ. ನೋಡಿ, ಇಲ್ಲಿ ಎಷ್ಟು ಬಿಗಿಯಾಗಿ ಕಟ್ತಾ ಇದ್ದೀನಿ, ಆದರೂ ಇದು ಹರಿಯೋದಿಲ್ಲ. ಈಗ ಅರ್ಧ ಉಳಿದಿದ್ದು ಶೇಂಗಾ ಅಥವಾ ಹಿಟ್ಟು, ಯಾವುದೇ ಹಿಟ್ಟಾದರೂ ಉಳಿದಿರುತ್ತಲ್ಲ, ಅದನ್ನು ಇದರಿಂದ ಹಗ್ಗ ಮಾಡಿಕೊಂಡು ಇದರಿಂದನೇ ಕಟ್ಟಿದರೆ ಇದು ಹರಿಯೋದೇ ಇಲ್ಲ, ತುಂಬಾ ಗಟ್ಟಿ ಇರುತ್ತೆ ಮತ್ತು ಗಾಳಿ ಸಮೇತ ಆಡೋದಿಲ್ಲ. ನೀವು ಯಾವ್ದಾರು ಒಂದು ಡಬ್ಬಿಯಲ್ಲಿ ಇದನ್ನು ಹಾಕಿಟ್ಕೊಂಡ್ರೆ ಹಾಳಾಗೋದಿಲ್ಲ. ಮತ್ತು ನೀವು ಹಗ್ಗ ಹುಡುಕೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಹಗ್ಗ ಮಾಡ್ಕೊಂಡು ನೀವು ಕಟ್ಟಿದರೆ ಯಾವುದೇ ಶೇಂಗಾ ಪ್ಯಾಕೆಟ್ಟು ಅಥವಾ ಯಾವುದೇ ಹಿಟ್ಟಿನ ಪ್ಯಾಕೆಟ್ಟು ಅಥವಾ ಯಾವುದೇ ಪ್ಯಾಕೆಟನ್ನು ಕಟ್ಟಲಿಕ್ಕೆ, ಬೇರೆ ಏನನ್ನಾದರೂ ಕಟ್ಟಲಿಕ್ಕೆ ಸಹ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಬಾಳೆ ಎಲೆ ಈ ರೀತಿ ಯಾವುದನ್ನು ಬೇಕಾದರೂ ಕಟ್ಬೋದು. ಫ್ರೆಂಡ್ಸ್, ನೀವು ಈ ರೀತಿ ಹಗ್ಗ ಮಾಡಿಕೊಂಡು ಯೂಸ್ ಮಾಡಿದ್ದೀರಾ ಏನು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದು ನನ್ನ ಕಳಕಳಿಯ ವಿನಂತಿ. ನೀವು ಕಾಮೆಂಟ್ ಹಾಕಿದರೆ ನನಗೆ ಪ್ರೋತ್ಸಾಹ ಕೊಟ್ಟ ಹಾಗೆ ನಾನು ಇನ್ನೂ ಅನೇಕ ಟಿಪ್ಸ್ಗಳನ್ನು ನಿಮಗೆ ಹಾಕ್ತಾ ಬರ್ತೀನಿ. ನೆಕ್ಸ್ಟ್ ಟಿಪ್ ನೋಡಿ ಫ್ರೆಂಡ್ಸ್, ನಾವು ಪಾತ್ರೆ ಉಜ್ಜಲಿಕ್ಕೆ ವಿಮ್ ಬಾರ್ ಅಥವಾ ಯಾವುದೇ ಬಾರ್ ತೊಗೊಳ್ತೀವಿ, ಆದರೆ ಅದು ಬೇಗ ಕರಗಿ ಹೋಗುತ್ತೆ ಅಥವಾ ಅದು ಕರಗಿದ ಮೇಲೆ ಎಲ್ಲ ಪಾತ್ರೆಗೆಲ್ಲ ಅಂಟ್ಕೊಳ್ಳುತ್ತೆ. ಈ ರೀತಿ ಪಾತ್ರೆಗೆ ಅಂಟ್ಕೊಳ್ಳದೆ ಹೋದಾಗೆ, ಕರಗದೆ ಹೋದಾಗೆ ಹೇಗೆ ಈ ಬಾರ್ಗಳನ್ನು ನಾವು ಉಪಯೋಗಿಸೋದು ಅಂತ ತೋರಿಸ್ತಾ ಇದ್ದೀನಿ.
ಇದರಲ್ಲಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಈ ಸೋಪನ್ನು ಇದನ್ನು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇದನ್ನು ಈ ರೀತಿ ಮಡಚಬೇಕು. ಮಡಚಿ ಇದರಲ್ಲಿ ಹೀಗೆ ಇಟ್ಕೊಳ್ಬೇಕು.
ಸ್ಕ್ರಬ್ಬರ್ ಅಡಿಗೆ ಹೋಗುವ ಹಾಗೆ ಈ ರೀತಿ ಸಿಕ್ಕಿಸಿ ಅದರಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಅದು ಜಾರಿ ಹೊರಗೆ ಬಂದ್ಬಿಡುತ್ತೆ.
ಇದಕ್ಕೆ ನೀರು ಹಾಕ್ಕೊಳ್ಳಿ.
ಈ ರೀತಿ ಸ್ಕ್ರಬ್ಬರನ್ನು ಮಡಚಿಟ್ಕೊಂಡ್ರೆ ವಿಮ್ ಬಾರ್ ತುಂಬಾ ದಿನ ಬಾಳಿಕೆ ಬರುತ್ತೆ ಮತ್ತು ಪಾತ್ರೆಗೆ ಸೋಪ್ ಸೋಪ್ ಅಂಟ್ಕೊಳ್ಳೋದಿಲ್ಲ, ಎಲ್ಲವೂ ನೊರೆ ನೊರೆಯಾಗಿಯೇ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದು ನಾನು ಉಪಯೋಗಿಸ್ತಾ ಇರೋಂಥ ವಿಮ್ ಬಾರು. ಮೇಲೆ ನಾನು ನೀರು ಹಾಕ್ಕೊಂಡೆ. ನೀರು ಹಾಕಿದ ಮೇಲೆ ಅದು ನೊರೆ ನೊರೆಯಾಗಿ ಅದು ನೀರಾಗುತ್ತೆ. ಅದರಿಂದ ಪಾತ್ರೆ ತಿಕ್ಕಿದರೆ ಸೋಪ್ ಸೋಪ್ ಅಂಟ್ಕೊಳ್ಳೋದಿಲ್ಲ ಮತ್ತು ಪಾತ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಈ ಟಿಪ್ ನಿಮಗೆ ಯೂಸ್ ಆದರೆ ಪ್ಲೀಸ್ ಕಾಮೆಂಟ್ ಹಾಕಿ. ನೆಕ್ಸ್ಟ್ ಟಿಪ್ ಫ್ರೆಂಡ್ಸ್, ಇಲ್ಲಿ ಮನೆ ಗುಡಿಸುವಂಥ ಗುಡಿಸಿ ಅಥವಾ ಕಡ್ಡಿ ಹಿಡಿ ಅಂತಲೂ ಹೇಳ್ತೇವೆ ನಾವು, ಇದಿದೆ. ಇದು ಕೆಲವೊಮ್ಮೆ ಅದು ಕುಪ್ಪಿಗೆ ಕಳಚೋಗುತ್ತೆ ನೋಡಿ ಈ ರೀತಿ. ಇದನ್ನು ಹೇಗೆ ಸರಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಕಟ್ಟಿಗೆ ಸಣ್ಣ ಕೋಲು ಅಥವಾ ಈಗ ಈ ರೀತಿ ಪ್ಲಾಸ್ಟಿಕ್ ಪೈಪ್ ಇದ್ದರೂ ನಡೆಯುತ್ತೆ ನೋಡಿ. ಈ ರೀತಿ ನೋಡಿ, ನಾವು ಇದರೊಳಗೆ ಈ ಒಂದು ಕಡ್ಡಿಯನ್ನು ಸಿಗಿಸ್ಕೊಳ್ಬೇಕು. ಸಿಗಿಸಿ ಆದಮೇಲೆ ಅದನ್ನು ಆ ಪೈಪ್ ಒಳಗೆ ಹಾಕಬೇಕು. ಆಗ ಅದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ಅಂತ. ಈ ರೀತಿ ಕೂತ್ಕೊಳ್ಳುತ್ತೆ. ಆಗ ಇದನ್ನು ಗುಡಿಸ್ಲಿಕ್ಕೆ ಮತ್ತೆ ನಾವು ಉಪಯೋಗಿಸ್ಕೊಳ್ಬೋದು, ವೇಸ್ಟ್ ಆಗೋದಿಲ್ಲ ಕಡ್ಡಿ ಹಿಡಿ. ತೆಂಗಿನ ಗರಿಯಿಂದ ಮಾಡಿದ ಕಡ್ಡಿ ಹಿಡಿ ಅಥವಾ ಗುಡಿಸಿಯನ್ನು ಅದೇ ರೀತಿ ಮಾಡ್ಕೊಳ್ಬೋದು ನೋಡಿ. ಅದು ಸಿಗಲಿಲ್ಲ ಅಂದರೆ, ಕೋಲ್ ಸಿಗಲಿಲ್ಲ ಅಂದರೆ ಪ್ಲಾಸ್ಟಿಕ್ಕನ್ನು ಹಾಕಿ ಮಾಡ್ಕೊಳ್ಬೋದು. ಅದು ಗಟ್ಟಿಯಾಗಿ ಉಳಿಯುತ್ತೆ, ಪದೇ ಪದೇ ಕಟ್ಟೋದು ಬೇಕಾಗೋದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.